ನಿರ್ಗುಣ ನಿರಾಧಾರ ನಿತ್ಯ ತೃಪ್ತ ನಿರವಧ್ಯ ನಿರ್ಭಿನ್ನ ನಿರ್ದ್ವಂದ್ವ ನಿರ್ದೋಷ ನಿರಾಪೇಕ್ಷ ನಿಷ್ಕಾಮ ನಿಷ್ಕಳ ನಿರಾಕಾರ ನೀರದ ನಿರಂಕಾರ ನಿರ್ಮಲ ನಿರಾಕಾರ ಯುತಗಾಯ ಇರ್ತಗಾಯ ಪುರಮತನ ವಲಗತನ ಧೃತರೂಪ ಗತಕಾಮ ಶಿವಲಿಂಗ ವರಸಂಗ ಶತಿದೂರ ಮತಿಸಾರ ಗಿರಿಜೇಶ ಸ್ಮರಣಾಚ ದುರಿತ ಹರ ಕರುಣಾಕರ ಪ್ರತಿರಹಿತ ರೂತಮಿತ ಶರದಮಯ ಭರಿತ ಜಯ ವಿತನ ಗಣ ಚತುರಗುಣ ಸುರರಾಜ ವರತೇಜ ಚಿತಗಳನೆ ಯತಿಗಳನೆ ಶರಣು ಶರಣು ಶಂಕರ ಶರಣು ಶರಣು ಶಂಕರ ಶರಣು ಶರಣು ಶಂಕರ. ನಾಳೆ ಬೇಕು, ನಾಳೆ ಬೇಕಲ್ಲ. ಇಟ್ಟದ್ದು ಮಾರ್ರೆ, ಒಂದಾದ್ರೂ ಉಂಟಾ? ಓಂ ನೀಲಕಂಠಂ ಕಾಲಮೂರ್ತಿಂ ಕಾಲಜ್ಞಂ ಕಾಲನಾಶನಂ ಚಂದ್ರಾರ್ಕಾಗ್ನಿ ವಿಲೋಚನಂ ಸ್ಮಿತಂ ಕಂ ಪದ್ಮದ್ವಯಾಂತ ಸ್ಮಿತಂ ಮುತ್ರಪಾಚಂ ನಾಗಾಗ್ನಿಹದ್ವಿಲಸತ್ಪಾಣಿ ಇಮಾಂ ಸುಪ್ರಭಾವಲಯಂ ಸುಜಲಂ ಸುಜನಾಕಹಂ ಶ್ವೇತಾರ್ಕಂ ಪ್ರಿಯಾಯುಧಂ ತ್ರಿಗುಣಂ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಸ್ವಾಮಿ ದೇವರೇ, ನಾನು ಇವತ್ತು ಮಾಡಿದಂಥ ಪೂಜೆಯಲ್ಲಿ ಏನು ಹೆಚ್ಚು ಕಮ್ಮಿ ಆಗಿದ್ರೆ ಹೆಚ್ಚು ಕಮ್ಮಿಯಲ್ಲಿ ಸುಧಾರಿಸಿಕೊಂಡು ದೇವರೇ, ಈಗೀಗ ಭಕ್ತರು ನಮ್ಮ ದೇವಸ್ಥಾನಕ್ಕೆ ಬರೋದು ಬಹಳ ಕಮ್ಮಿ ಆಗ್ತದೆ. ಭಕ್ತರು ಕಡಿಮೆ ರೂಪದಲ್ಲಿ ಬಂದರೆ ನಮ್ಮ ಕಾಣಿಕೆ ಡಬ್ಬಿ ತುಂಬುವುದಿಲ್ಲ. ಆದ್ದರಿಂದ ಮುಂದಿನ ವರ್ಷ ಹೆಚ್ಚಿನ ಭಕ್ತಾದಿಗಳು ಬಂದು ನಮ್ಮ ಕಾಣಿಕೆ ಡಬ್ಬಿ ತುಂಬುವ ಹಾಗೆ ಮಾಡಿ ನಮ್ಮ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುವಂಥ ಅವಕಾಶವನ್ನು ಮಾಡಿಕೊಡ್ಬೇಕು. ಈ ವರ್ಷ ಎಂದಿನ ಪ್ರತಿ ವರ್ಷದ ಹಾಗೆ ಮಾವಿನ ಮರದಲ್ಲಿ ಮಾವಿನಕಾಯಿ ಆಗಿ, ಹುಣಸೆ ಮರದಲ್ಲಿ ಹುಣಸೆಕಾಯಿ ಆಗಿ, ಆಮೇಲೆ ಯಾವ್ಯಾವ ಗಿಡದಲ್ಲಿ ಯಾವ್ದ್ಯಾವ್ದಾಗ್ತೋ ಅದೇ ಕಾಲದಲ್ಲಿ ಆಯಾ ಗಿಡದಲ್ಲಿ ಆಯಾ ರೂಪದಲ್ಲಿ ಆಯಾ ಆಗಿ ಹೆಚ್ಚಿನ ಮುಂದಿನ ವರ್ಷ ಹೆಚ್ಚು ಮಳೆ ಬರದ ಹಾಗೆ ನಮ್ಮನ್ನು ಉತ್ತರೋತ್ತರ ಅಭಿವೃದ್ಧಿ ನೀರಿನ ಗಂಗೆಯನ್ನು ತಡೆ ಹಿಡಿದು ನೀರು ಹೊರಗೆ ಬರದ ಹಾಗೆ ಜಾಗ್ರತೆ ಮಾಡಿ ನಮ್ಮನ್ನು ಅಭಿವೃದ್ಧಿಗೊಳಿಸುವ ಸ್ವಾಮಿ ದೇವರೇ. ಹರ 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 ಮಹಾದೇವ, ಹರ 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 ಮಹಾದೇವ, ಹರ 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 ಮಹಾದೇವ, ಹರ ಹರ ಮಹಾದೇವ ಮಹಾದೇವ. ತಗೊಳ್ಳಿ ತಗೊಳ್ಳಿ. ನಿಮಗೂ ಸಣ್ಣ ಸಣ್ಣ ಬೇಕಾಗ್ತದೆ. ಯಾಕಂದ್ರೆ ಪೂಜೆ ಆಯ್ತಲ್ಲ
ಹಣ್ಣುಕಾಯಿ ಮಾಡ್ತಾರೆ. ಹಣ್ಣುಕಾಯಿ.
ಅಲ್ಲಿತ್ತಲ್ಲ
ಕಾಯಿ.
ದೇವರೇ, ಹಣ್ಣು ಮಾತ್ರ ಆಗುತ್ತೆ, ಕಾಯಿ ಇಲ್ಲ.
ಕಾಯಿಲ್ಲ.
ಕಾಯಿ ಇಲ್ಲೇ ಬಾಕಿ ಆಗ್ತದೆ. ಕತ್ತಿ ಇಲ್ಲ ದೇವರು, ಏನು ಮಾಡುದು?
ಹ್ಮ್.
ನಮ್ಮಪ್ಪಯ್ಯ ಇಷ್ಟು ವರ್ಷ ದೇವರ ಶಿವಲಿಂಗಕ್ಕೆ ಹೊಡಿತಾ ಇದ್ದದಲ್ಲ, ಇವತ್ತು ಮಗ ನಾನೇನ್ ಮಾಡ್ತೇನೆ, ಸಾಕ್ಷಾತ್ ದೇವರ ಮಂದೆಗೆ ಹೊಡಿತೇನೆ. ಹಲ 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 ಹಲ.
ಒಂದು ಪಿಡಿ ಅರುಹು ನೀನು ಯಾರು ಯಾರು ಯಾರೇನು ಬೇಡರ್ಕವನು?
ಯಾರ
ಅಯ್ಯೋ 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 ಕುತ್ತಿಗೆ ತೇಲ್ ಕುಡಿಯತ್ತು.
ಅನ್ಯಾಯಗಾರ, ಪಾಪಿಷ್ಠ, ದುರ್ಮಾರ್ಗಿ, ವಂಚಕ, ಅಧಿಕ ಪ್ರಸಂಗಿ, ನಿನ್ನ ಕಣ್ಣಿಗೆ ಏನಾಯ್ತಾ? ಏನಾಯ್ತು? ನಾನು ಸ್ವಲ್ಪ ವಿಶ್ರಾಂತಿ ಪಡೆಯುವ ಅಂತ ಅಲ್ಲಿ ಮಲಗಿದ್ರೆ ಪುಣ್ಯಾತ್ಮ ಎಂತದು ನಿನ್ನದು?
ಇಲ್ಲ ಇಲ್ಲ ಇಲ್ಲ
ಸ್ವಲ್ಪ ಹೊತ್ತು ಹೋಗುತ್ತಿದ್ರೆ ನನ್ನ ತಲೆಯನ್ನು ಇದರಲ್ಲಿ ಬಡಿತಿದ್ದಿ. ನನ್ನ ತಲೆಗೆ ಹೊಡಿತೀಯನು? ನನ್ನ ತಲೆಗೆ ಹೊಡಿತೀಯ?
ನೀನು ಮನುಷ್ಯನು ಲಾಸ್ಕಸನು, ಮಾನವನಾಗುವೆಯ ಇಲ್ಲ ದಾನವನಾಗುವೆಯ?
ನಿನ್ನ ಅಪ್ಪ ಮಾರಿ ಹೇಳ್ತವ.
ಮಾನವ ಕುಲಕ್ಕೆ ಮುಲ್ಲಾಗುವೆಯ?
ನೀನು ಮುಳ್ಳಾದದ್ದು ನೀನೀಗ, ದಾನವನಾದದ್ದು ನೀನು. ನಿನಗೇನು ಮಾಡಿದಾನೆ ನಾನು? ಹೊಡೆದನ, ಬೈದನ, ಅನ್ಯಾಯ ಮಾಡಿದನ?
ಇಲ್ಲ, ಹೌದು.
ನನ್ನಷ್ಟಕ್ಕೆ ಮಲಗಲಿಲ್ವಾ? ಬಂದೆಂತದ್ದು ಮಾಡಿದಿದು? ಇದೆಂತದ್ದು ಇದು?
ಅನ್ನುಗಾಯ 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 ಅನ್ನುಗಾಯ.
ಎಂತದ್ದು ಯಾವನ್ನು ನಿನ್ನದು? ತಲೆಗೆ ಹೊಡಿತ್ಯಾ? ನೋಡ, ನನ್ನ ತಲೆಗೆ ಮಾತ್ರ ನೀನು. ಯಾರು ನೀನು?
ಹೊಡಿಬೇಡ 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 ಹೊಡಿಬೇಡ
ಹೊಡಿಬೇಡ ನನ್ನ ಕರ್ಮ.
ಈ ಜೀವನ ಅರ್ಚಕನು ಕಾಶಿ ನಿಮ್ಮವನು. ಈ ಜೀವನ ಅರ್ಚಕನು ಕಾಶಿ ತಾನೆಂಬುವನು.
ಯಾರು ನೀನು?
ಹೊಡಿಬೇಡ.
ಈಶನನು ಪೂಜಿಸಿದ ರಾಶೆಯನು ಈವನು.
ಹೌದು
ಈಶನನು ಪೂಜಿಸಿದ ರಾಶೆಯನು ಈವನು. ಶ್ರೀಶ ಲಕ್ಷ್ಮೀಶ ಮೂಜಗಲೀಶ ಕೇಶವನ ಪ್ರಿಯ ಸಖನ ಮನ ದೊಡ್ಡಿನು.
ಹೌದು
ಶ್ರೀಶ ಲಕ್ಷ್ಮೀಶ ಕೇಶವನ ಪ್ರಿಯ ಸಖನ ಮನದೊಡಿಲು.
ಹೌದು ಪುಣ್ಯಾತ್ಮ.
ಶ್ರೀಶ ಲಕ್ಷ್ಮೀಶ ಮೂಜಗದೀಶ ಕೇಶವನ ಪ್ರಿಯ ಸಖ.
ಕಾಶಿ ನಾ ಕಾಶಿ ಶಿವನ ಅರ್ಚಕನು ಕಾಶಿ
ಹೊಡಿಬೇಡ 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 ಹೊಡಿಬೇಡ.
ಎಂತದದು ದರಿದ್ರ
ಏನು
ರೋಗವ ನಿನಗೆ?
ಏನು
ಅದೆಂತದದು?
ಕೈಯಾಗಿ ಎಳಿತಾ ಇದೆಯಾ?
ಯಾವುದನ್ನು?
ಎಲ್ಲಿ ಸಿಗ್ತದಂತೆ?
ಅದ್ಯಾಕೆ ಹೀಗೆ ಮಾಡುದು?
ಅದು ನನ್ನ ಅಭ್ಯಾಸ.
ಎಂತದ ಅಭ್ಯಾಸ?
ನಿನ್ನ ಕೈ ಹಾಕಿದಾಗ ಈಗ ಸಿಗ್ಲಿಲ್ವಾ?
ಹಾ
ಈಗ ಕೈ ಹಾಕಿದ ನಿನಗೆ ಸಿಗ್ತದ?
ಹಾ,
ಎಷ್ಟೋ ವರ್ಷದಿಂದ ನಾನು ತಿರುಗಿಸ್ತಾ ಇದ್ದೇನೆ, ನನಗೆ ಸಿಗ್ಲಿಲ್ಲ. ಈಗ ಕೈ ಹಾಕಿದ ನಿನಗೆ ಸಿಗ್ತದ?
ಇಷ್ಟೊತ್ತು ಇದನ್ನೇ ಮಾಡಿದ್ದೆ ಎಷ್ಟು ವರ್ಷ?
ಹೌದು. ಹೊಡಿಬೇಡ ಹೊಡಿಬೇಡ, ಹೇಳ್ತೀನಿ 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 ಹೇಳ್ತೀನಿ, ಹೊಡಿಬೇಡ, ಹೇಳ್ತೀನಿ ಹೇಳ್ತೀನಿ, ಹೊಡಿಬೇಡ.
ಹೇಳು, ಯಾರು ನೀನು? ಹೇಳು ಹೇಳು, ಹೇಳಿದ್ರೆ ಹೊಡಿತು. ಹೇಳು.
ಈ ಶಿವನ ಅರ್ಚಕನು ಕಾಶಿ ನಾನೆಂಬವನು.
ಸರಿ ಹೇಳ ಬಾಯ್.
ಈ ಶಿವನ ಎಲ್ಲಿ ಎಲ್ಲಿ ಪೆತ್ತ ಮಾರೇನೆ. ಈ ಶಿವನ ಅರ್ಚಕನು ಕಾಶಿ ನಾನೆಂಬವನು.
ಎದ್ದ ನಿನ್ನ ಅಪ್ಪ ಈಚೆ ಬಾ.
ಎಲ್ಲಿ ಭಾಷೆ ಸಂತಾನ ಇಲ್ಲ ಮಾರ. ಈ ಶಿವನ ಅರ್ಚಕನು ದೇವರು ಪುಣ್ಯಾತ್ಮ, ದೇವರು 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 ದೇವರಲ್ಲ, ದೇವರು ದೇವರು.
ಎಂತದು ನೀನು ಹೇಳುದು ಅರ್ಥ ಆಗುದಿಲ್ಲ. ದೇವರು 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 ಹಾಗಂದ್ರೆ ಎಂತದು?
ಹಾ, ದೇವರಂತ ಹೇಳಿದ್ರೆ ಅನು ತ್ರೇಣು ತೃಣ ಕಾಸ್ತ ವಿದ್ಯುತ್ ಸ್ಥಾವರಗಳಲ್ಲಿ ಅಧಿಕವಾಗಿರುವ ಏಕೈಕ ಶಕ್ತಿ.
ಅದರ ಬದಿಗೆ ಹೋಗಿ ನಿಲ್ಲಿಸಬೇಕು ನಿನ್ನನ್ನು. ಅದನ್ನು ಮುಟ್ಟಿದ್ರೆ ಸರಿ ಆಗ್ತದೆ.
ಅನುವುದೇನು ತೃಣಕಾಸ್ತ ವಿದ್ಯುತ್ ಸ್ಥಾವರ.
ಎಂತದ ಮನುಷ್ಯರ ಭಾಷೆಯಲ್ಲಿ ಮಾತಾಡು,
ನಿನ್ಗೆ ಅರ್ಥ ಆಗದಕ್ಕೆ ನಾನು ಹೊಣೆಯೇನ?
ಅರ್ಥ ಆಗುವಾಗೆ ಮಾತಾಡು.
ಅನುರೇನು ಗೊತ್ತುಂಟ?
ಎಂತ ನಂಗೆ ಗೊತ್ತಿಲ್ಲ.
ಅನೂರೇನು ಗೊತ್ತಿಲ್ಲ. ಎಲ್ಲ ಈ ಪ್ರಪಂಚದಲ್ಲಿ ಚರಾಚರ ಜೀವರಾಶಿಗಳಿಗೆ ಆಧಾರ.
ಚರ ಚರ
ಅಯ್ಯೋ, ನಿನ್ನ ಪಿರಿಪಿರಿ ಹೆಚ್ಚಾಯ್ತು.
ನಿನ್ನದೇ ಬಿರಿ ಬಿರಿ ಇಲ್ಲಿ
ನಿನ್ನನ್ನು ಕಟ್ಕೊಂಡು ನಾನು ಯಾವ ಹೊಳೆಗಾರಲಿ ಮಾಡಿ.
ನನಗೆ ಅರ್ಥ ಆಗುವಾಗೆ ಈ ಪ್ರಪಂಚ ಅದು ಗೊತ್ತಾಯ್ತು.
ಈ ಪ್ರಪಂಚದಲ್ಲಿ ಪ್ರತಿಯೊಂದಕ್ಕೂ ದೇವರಿಲ್ಲದೆ ಹೋದ್ರೆ ಅವನ ಸಂಕಲ್ಪದಂತೆ ಎಲ್ಲವೂ.
ಪ್ರತಿಯೊಂದು ದೇವರಂದ್ರೆ ಎಂತದ?
ಓಲಿ ಕೂತಿದ್ದಾನೆ ದೇವರು,
ಎಲ್ಲಿ
ಅದು ದೇವರು ಪರಮೇಶ್ವರ.
ನಿನಗೆ ಹುಚ್ಚ, ತಲೆ ಸರಿಲ್ಲ.
ಯಾಕೆ?
ಇಲ್ಲದೆ ಹೋದ್ರೆ ಆ ಕರಿಕಲ್ಲನ್ನು ದೇವರು ಅಂತ ಹೇಳ್ತಾನೆ. ಯಾವ ಹುಚ್ಚ ನನಗೆ?
ಏ, ಕರಿ ಕಲ್ಲು ಅಲ್ಲ, ಕಡಿಯುವ ಕಲ್ಲಿನ ಕರು ಅಲ್ಲ ಅದು.
ಮತ್ತೆ ದೇವರು.
ದೇವರು ದೇವರು. ಹೌದು, ಆ ದೇವರನ್ನ ನಾವು ನಿಷ್ಠೆಯಿಂದ ಪೂಜೆ ಮಾಡಿದ್ರೆ ನಮಗೆ ದೇವರು ದೇವರು.
ನೀನು ಅದನ್ನು ಹೇಳಿದೆ. ಎಂತದ್ದು ಹೇಳಿದದು? ದೇವರು.
ಹಾ, ಅದು ಶಿವಲಿಂಗ, ಪರಮೇಶ್ವರ ಶಿವಲಿಂಗ.
ಅದಕ್ಕೆ ಹೆಸರು ಎಂತದ್ದು? ಪರಮೇಶ್ವರ.
ಹಾ, ಅವನನ್ನು ಏನಂತ ಕೊಂಡಾಡ್ತಾರೆ ಗೊತ್ತುಂಟ?
ಯಾರಿಗೂ
ಹಾ, ಅದು ಗೊತ್ತಿಲ್ಲ ನಿನಗೆ. ಅವನನ್ನು ಕೊಂಡಾಡ್ತಾರೆ ಪೀತಂ ಯಸ್ಯ ಕೊಂಡಾಡ್ತಾರೆ ಪುಣ್ಯ.
ಕೊಂದು
ಅವನನ್ನು ಏನ್ ಕತೆ ಗೊತ್ತಲ್ಲ? ಪೀತಂ ಯಸ್ಯ ರೀತಿ ಜಲಕ ಲಿಂಗಮಾಕಾಶ ಪುಷ್ಪಂ ನಕ್ಷತ್ರ ಪುಷ್ಪಮಾಲ ಗ್ರಾಗದ ಪುಷ್ಪಂ ನೇತ್ರ ಚಂದಾರ್ಕವಗ್ನಿಂ ಕುಕ್ಷಿ ಸಪ್ತ ಸಮುದ್ರ ಮುನಿಗಿರಿಷ್ಕರಂ ಸಪ್ತ ಪಾತಾಳ ಪಾದಂ ವೇದವಕ್ತ್ರಂ ಷಡಕ್ತಂ ದಶ ದೇವತಂ ದಿವ್ಯಲಿಂಗಂ ಸದಾ ಶರಣಮಾಮಿ.
ಎಲ್ಲ ಅಕ್ಷರದ್ರೋಹಿ, ನಿಮಗೆ ಸಾಹಿತ್ಯ ಗೊತ್ತಿಲ್ಲ.
ನೀನು ಯಾಕೆ ಸಾಹಿತ್ಯ ನನ್ನೆದುರು?
ಈಗಾದ್ರೆ ನೀನು ಅನ್ನ ನಿಲ್ಲ ಸಾಹಿತ್ಯ ಅಂತ ದೇವರನ್ನು ನಿಷ್ಠೆಯಿಂದ ಪೂಜೆ ಮಾಡಿದರೆ ಅವನು ನಮಗೆ ಹೊಟ್ಟಿಗೆ ಬೇಕಾದಂತ ಹಿಟ್ಟನ್ನು ಕೊಡ್ತಾನೆ, ಹಿಟ್ಟಿಗೆ ಬೇಕಾದಂತ ಮಲ್ಲಿಗೆ ಹೂವನ್ನು ಕೊಡ್ತಾನೆ, ಹಿಟ್ಟಿಗೆ ತೈಲವನ್ನು ಕೊಡ್ತಾನೆ. ಎಲ್ಲದರೂ ಅಡಕವಾಗಿದ್ದಂತ ದೇವರನ್ನು ಪೂಜೆ ಮಾಡಿದ್ರೆ ನಮ್ಮ ಇಷ್ಟಾರ್ಥ ಫಲಪ್ರದ ಆಗುವಂತೆ ಮಾಡ್ತಾನೆ ದೇವರು.
ಅಂದ್ರೆ ನೀನು ಹೇಳುದು ಇದು ದೇವರು.
ದೇವರು.
ಆ ಕಲ್ಲಿನಲ್ಲಿ ದೇವರಿದ್ದಾರೆ.
ಹಾ.
ಆ ಕಲ್ಲನ್ನು ಪೂಜೆ ಮಾಡಿದರೆ
ಎಲ್ಲ ನಿನ್ನ ಇಷ್ಟಾರ್ಥವನ್ನು ಈಡೇರಿಸ್ತಾನೆ.
ನಮಗೆ ಬೇಕಾದನ್ನು ಕೊಡ್ತಾನೆ.
ಇಷ್ಟಾರ್ಥ ಅಂದ್ರೆ ಬೇಕಾಗ್ತಾನೆ, ಮತ್ತೆಂತದ?
ಸತ್ಯವ?
ಹಾ, ಮತ್ತೆ ಹಾ.
ಸತ್ಯವ? ಸತ್ಯವೇ?
ಸತ್ಯ ಮತ್ತೆ.